ಅಹಮದಾಬಾದ್ನಲ್ಲಿ ನಡೆದಿರುವ ವಿಮಾನ ಮಹಾದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಮಾತನಾಡಿದ್ದಾರೆ. ಇದರಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ಹೋಗೋದಿಲ್ಲ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ರಾಜಕೀಯ ಮಾಡೋದು J D S and B J P ಅಂತೇಳಿ. ಸೊ ಈಗ ಆ ಘಟನಾ ಸ್ಥಳಕ್ಕೆ ಹೋಗಿ ಮಾತನಾಡಿದರು. ಸೊ ಇದು ಸೀರಿಯಸ್ ಘಟನೆ, ಸೊ ದೇಶಕ್ಕೆ ಸಂಬಂಧಿಸಿದ್ದು. ಸೊ ನಾನು ಹೆಣದ ಮೇಲೆ ರಾಜಕೀಯ ಮಾಡೋದಿಲ್ಲ, ಹೆಣದ ಮೇಲೆ ರಾಜಕೀಯ ಮಾಡೋರು B J P and J D S ಅಂತ ಅವಘಡ ಆ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟ ನಂತರ ಡಿ ಕೆ ಶಿವಕುಮಾರ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅಹಮದಾಬಾದ್ನಲ್ಲಿ ಏನು ಈ ಒಂದು ಪ್ಲೇನ್ ಕ್ರಾಶ್ ಏನಾಯ್ತಲ್ಲ, ಆ ವಿಚಾರವಾಗಿ ಮಾತನಾಡಿದರು. ಯಾರೆಲ್ಲ ಪ್ರಯಾಣವನ್ನು ಬೆಳೆಸ್ತಿದ್ರಲ್ಲ, ಒಬ್ಬರು ಕೂಡ ಉಳಿದಿಲ್ಲ, ಒಬ್ಬರು ಹೇಗೋ ಬಚಾವಾಗಿದ್ದಾರೆ. ಇನ್ನೂರ ನಲವತ್ತೆರಡು ಜನರ ಪೈಕಿ ಇನ್ನೂರ ನಲವತ್ತೊಂದು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಮತ್ತು ವಿದ್ಯಾರ್ಥಿಗಳು ಕೂಡ ಇದ್ದರು ಹಾಸ್ಟೆಲಲ್ಲಿ, ಅವರು ಅವರ ಅವರು ಕೂಡ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸಾಕಷ್ಟು ಜನ ಗಾಯಗೊಂಡಿದ್ದಾರೆ, ಅವರಿಗೂ ಕೂಡ ಚಿಕಿತ್ಸೆ ಮುಂದುವರಿತಾ ಇದೆ. ಆ ವಿಚಾರವಾಗಿ ಮಾತನಾಡಿದರು, ಇದರಲ್ಲಿ ರಾಜಕೀಯ ಬೇಡ ಅಂತೇಳಿ.